ಇವತ್ತಿನ ಸ್ಯಾರಿ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಇಕ್ಕತ್ ಪ್ರಿಂಟ್ಸ್ ಅಲ್ಲಿ ಇರುವಂತ. ಆಕ್ಚುಲಿ ಇದೆಲ್ಲ ವಾಷಬಲ್ ಕೂಡ ಇದೆ. ಆರಾಮ್ಸೆ ತುಂಬಾ ಕಂಫರ್ಟಬಲ್ ಇರುತ್ತೆ. ಆರಾಮ್ಸೆ ಬೆಳಗ್ಗೆಯಿಂದ ಸಂಜೆ ತನಕ ವೇರ್ ಮಾಡಿದ್ರು ಯಾವುದೇ ರೀತಿ ನಿಮ್ಗೆ ಹೆವಿ ಅನ್ಸೋದಿಲ್ಲ. ಅಷ್ಟು ಸೂಪರ್ ಆಗಿರುವಂತ MALAI ಕಾಟನ್ ಸ್ಯಾರೀಸು ತುಂಬಾ ಬ್ಯೂಟಿಫುಲ್ ಆಗಿದೆ, ತುಂಬಾ ಸಾಫ್ಟ್ ಇದೆ. ಕಾಟನ್ ಅಂದ ತಕ್ಷಣ ಎಷ್ಟೊಂದ್ ಜನ ಹರಡ್ಕೊಳ್ಳುತ್ತೆ ಅಂತ ಥಿಂಕ್ ಮಾಡ್ತಾರೆ. ಇದು ಯಾವುದೇ ಕಾರಣಕ್ಕೂ ಹರಡ್ಕೊಳ್ಳಲ್ಲ. ನೋಡಿ, ಹೆಂಗ್ ವೇರ್ ಮಾಡಿದ್ರೆ ಹೆಂಗ್ ಕೂರುತ್ತೆ. ತುಂಬಾ ಸಾಫ್ಟ್ ಇದೆ. ಎಲ್ಲಾ ಏಜ್ ಅವರು ವೇರ್ ಮಾಡುವಂತ ಸ್ಯಾರಿ ಅಂತ ಹೇಳ್ಬೋದು. ಆಕ್ಚುಲಿ ಇಂಥ ಏಜ್ ಅವ್ರಿಗೆ ನಮ್ಮ ಏಜಿಗೆ ಸೆಟ್ ಆಗಲ್ಲ ಅಂತ ಏನಿಲ್ಲ. ಈ ಒಂದು ಸ್ಯಾರಿ ಯಂಗ್ಸ್ಟರ್ಸ್ ಕೂಡ ವೇರ್ ಮಾಡ್ಬೋದು, ಮತ್ತೆ ಓಲ್ಡ್ ಏಜ್ ಅವರು ಕೂಡ ವೇರ್ ಮಾಡ್ಬೋದು. ಅಷ್ಟು ಸೂಪರ್ ಆಗಿರುವಂತ ಸ್ಯಾರೀಸು. ಪ್ರೈಸ್ ಅಂತೂ ತುಂಬಾ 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 ರೀಸನಬಲ್ ಇದೆ. ಈ ಒಂದು ಪ್ರೈಸ್ಗೆ ನಿಮ್ಗೆ ಇಷ್ಟು ಬೆಸ್ಟ್ ಸ್ಯಾರಿ ಸಿಗ್ತಾ ಇದೆ. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಆದಷ್ಟು ಬೇಗ ಬೇಗ booking ಮಾಡ್ಕೊಳ್ಳಿ. ನಮಸ್ತೆ ಕರುನಾಡು, ಎಲ್ಲರೂ ಹೇಗಿದ್ದೀರಾ? ನಾನ್ ನಿಮ್ಮ ಲಕ್ಷ್ಮಿ. Welcome to Manideepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ದೇನೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿರುವಂತ, ಆಕ್ಚುಲಿ ಇದೆಲ್ಲ ಸಾಫ್ಟ್ ಕಾಟನ್ ಬರುತ್ತೆ, ಇದೆಲ್ಲ ವಾಷಬಲ್ ಇರುತ್ತೆ, ವಿತೌಟ್ ಐರನ್ ನೀವು ಯೂಸ್ ಮಾಡ್ಬೋದು. ಎಲ್ಲ ಏಜ್ ಅವ್ರಿಗೂ ಮ್ಯಾಚ್ ಆಗುವಂತ ಸ್ಯಾರಿ ಅಂತ ಹೇಳ್ಬೋದು. ಕಾಟನ್ ಅಂತ ಹೇಳ್ಬಿಟ್ಟು ನಾವು ಇದು ಮೇಂಟೆನೆನ್ಸ್ ಜಾಸ್ತಿ ಇರುತ್ತೆ ಅಂತ ನೀವು ಅನ್ಕೊಳ್ಳೋದಿಕ್ಕೆ ಹೋಗ್ಬೇಡಿ. ಮೇಂಟೆನೆನ್ಸ್ ಫ್ರೀ, ಆರಾಮ್ಸೆ ನೀವು ಹ್ಯಾಂಡ್ ವಾಶ್ ಮಾಡ್ಕೋಬಹುದು, ಮನೆಯಲ್ಲೇನೆ ನೀವು ವಾಶ್ ಮಾಡ್ಕೋಬಹುದು. ಮತ್ತೆ ಐರನ್ ಇಲ್ದೇನೆ ವೇರ್ ಮಾಡ್ಬೋದು, ಅಷ್ಟು ಸಾಫ್ಟ್ ಆಗಿದೆ. ಇನ್ನು ಈ ಒಂದು ಸ್ಯಾರಿಯಲ್ಲಿ ಇಕ್ಕತ್ ಪ್ರಿಂಟ್ಸ್ ಕೂಡ ಬಂದಿದೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಸ್ಯಾರೀಸು. ತುಂಬಾ ಅಂದ್ರೆ ತುಂಬಾ ಸೂಪರ್ ಕಲರ್ ಕಾಂಬಿನೇಷನ್ಸ್ ಇದೆ. ಲಿಮಿಟೆಡ್ ಸ್ಟಾಕ್ ಇದೆ. ಪ್ರೈಸ್ ಕೂಡ ಅಷ್ಟೇ ತುಂಬಾ ಅಂದ್ರೆ ತುಂಬಾ ರೀಸನಬಲ್ ಇದೆ. ಆಕ್ಚುಲಿ ಈ ಒಂದು ಸ್ಯಾರೀಸ್ಗೆ ಆಕ್ಚುಲಿ ನಾನು ಫಸ್ಟೇ ರಿವೀಲ್ ಮಾಡ್ತಾ ಇದ್ದೀನಿ. ಇಷ್ಟು ಬ್ಯೂಟಿಫುಲ್ ಆಗಿರುವಂತ, ಆಕ್ಚುಲಿ ಕಂಫರ್ಟ್ ಇಲ್ಲದೆ ಇರುವಂತ ಸ್ಯಾರೀಸ್ನ ನಾವು ಇಂಟ್ರೊಡ್ಯೂಸೇ ಮಾಡೋದಿಲ್ಲ. ಕಂಫರ್ಟ್ ಆಗಿ ಇರಬೇಕು ಮತ್ತೆ ಸಾಫ್ಟ್ ಆಗಿರ್ಬೇಕು ಅನ್ನೋದನ್ನ ನಾವು ಥಿಂಕ್ ಮಾಡ್ಕೊಂಡು ನಾವು ಅದೇ ರೀತಿ ಕಲೆಕ್ಷನ್ಸ್ನೇ ನಾವು ಆಲ್ಮೋಸ್ಟ್ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡೋದು. ಸೊ ನಿಮ್ಗೆ ಯಾವುದೇ ರೀತಿ ಭಯ ಬೇಡ. ಮತ್ತೆ ಕ್ವಾಲಿಟಿಯಲ್ಲೂ ಕೂಡ ಅಷ್ಟೇ ಬೆಸ್ಟ್ ಕ್ವಾಲಿಟಿನ ಕೊಡೋದಿಕ್ಕೆ ನಾವು ಆದಷ್ಟು ಟ್ರೈ ಮಾಡ್ತೀವಿ. ಬೆಸ್ಟ್ ಕ್ವಾಲಿಟಿ ಕೂಡ ಬೆಸ್ಟ್ ಇರಬೇಕು, ಪ್ರೈಸಿಂಗ್ ಕೂಡ ತುಂಬಾ ಬೆಸ್ಟ್ ಇರಬೇಕು ಅನ್ನೋದೇ ನಮ್ಮ ಮಣಿದೀಪ ಫ್ಯಾಷನ್ಸ್ ಉದ್ದೇಶ ಆಗಿರುತ್ತೆ. ಸೊ ಪ್ರೈಸ್ ಕಮ್ಮಿ ಅಂದ್ಬಿಟ್ಟು ಯಾವುದೇ ರೀತಿ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗೋದಿಲ್ಲ. ಯಾಕಂತ ಅಂದ್ರೆ ಇವಾಗ ಪ್ರೈಸ್ ಕಮ್ಮಿ ಅಂದ್ಬಿಟ್ಟು ಎಷ್ಟೊಂದು ಜನ ಆ ರೀತಿ ಥಿಂಕ್ ಮಾಡ್ತಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಕ್ಲಾರಿಫೈ ಮಾಡ್ತಾ ಇದ್ದೀನಿ. ಜಸ್ಟ್ 699 ರುಪೀಸ್. ಇವತ್ತು ನಾವು ತೋರಿಸುವಂತ ಸ್ಯಾರೀಸ್ ನೀವು ಯಾವ್ದಾದ್ರು ಪರ್ಚೇಸ್ ಮಾಡಿ. ಜಸ್ಟ್ 699 ರುಪೀಸ್ ಪ್ಲಸ್ ಶಿಪ್ಪಿಂಗ್ ಇರುತ್ತೆ. ತುಂಬಾ ಅಂದ್ರೆ ತುಂಬಾ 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 ಬ್ಯೂಟಿಫುಲ್ ಆಗಿದೆ. ಈಗ ನಾನ್ ವೇರ್ ಮಾಡಿರುವಂತ ಸ್ಯಾರಿನೇ ನೀವು ನೋಡ್ತಾ ಇರ್ಬೋದು. ನೋಡಿ, ಫಸ್ಟ್ ಕಲೆಕ್ಷನ್ ಎಷ್ಟು ಬ್ಯೂಟಿಫುಲ್ ಆಗಿದೆ. ನಾನೊಂದ್ಸರಿ ಕ್ಲೋಸ್ ಅಪ್ ಇಂದ ನಿಮ್ಗೆ ತೋರಿಸ್ತೀನಿ.
ಯಾವ ರೀತಿ ಪ್ರಿಂಟ್ಸ್ ಇದೆ ಅಂತ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಡಿಸೈನು ನೋಡಿ, IKKAT ಡಿಸೈನ್ ಬಂದಿದೆ. ಈ ಒಂದು sari actually mustard yellow with sky blue combination. ನೋಡಿ, ಬಾರ್ಡರ್ ಸ್ಕೈ ಬ್ಲೂ ಅಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಎಲ್ಲ IKKAT ಡಿಸೈನ್ ಅಲ್ಲಿ ಇದೆ. ಈ ಒಂದು IKKAT ಡಿಸೈನ್ ತುಂಬಾ ಫೇಮಸ್ ಅಂತ ಹೇಳ್ಬೋದು ಈಗ ಅಟ್ ಪ್ರೆಸೆಂಟ್. ನೋಡಿ, ಪಲ್ಲು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಬಂದಿದೆ IKKAT ಪ್ರಿಂಟ್ಸ್ ಅಲ್ಲಿ. ಮತ್ತೆ ನೋಡಿ, ಈ ರೀತಿಯಾದಂತ ಟ್ಯಾಸಲ್ಸ್ ಕೂಡ ಬಂದಿದೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಸ್ಯಾರಿ. ನೋಡಿ, ಹೆಂಗ್ ವೇರ್ ಮಾಡಿದ್ರೆ ಹೆಂಗ್ ಕೂರುತ್ತೆ ನೋಡಿ, ಆರಾಮ್ಸೆ ಹಿಂಗಿಟ್ರೆ ಹಿಂಗೆ ಇರುತ್ತೆ. ತುಂಬಾ ಸಾಫ್ಟ್ ಆಗಿದೆ. ಆಕ್ಚುಲಿ ನೀವು ಎಷ್ಟೋ ಜನ ಕಾಟನ್ ಅಂದ್ರೆ ಹಾಡ್ಕೊಳ್ಳುತ್ತೆ ಅಂತ ಥಿಂಕ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಇಷ್ಟೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಇದೆಲ್ಲ ತುಂಬಾ ಸಾಫ್ಟ್ MALAI ಕಾಟನ್ ಅಂತ ಈ ಒಂದು ಫ್ಯಾಬ್ರಿಕ್ ನೇಮು. ಸೊ ಅದಕ್ಕೋಸ್ಕರ ನಿಮ್ಗೆ ಮೇಂಟೆನೆನ್ಸ್ ಕೂಡ ಫ್ರೀ ಇರುತ್ತೆ, ತುಂಬಾ ಸಾಫ್ಟ್ ಆಗಿರುತ್ತೆ. ಇನ್ನು ಈ ಒಂದು ಸ್ಯಾರಿಗೆ ನಾನು ಆಲ್ರೆಡಿ ಪಲ್ಲು ತೋರಿಸಿದೀನಿ. ಬ್ಲೌಸ್ ಯಾವ ರೀತಿ ಬರುತ್ತೆ ಅಂತ ಅಂದ್ರೆ, ಆಕ್ಚುಲಿ ನೋಡಿ, ಈಗ ಬಾರ್ಡರ್ ಕಲರು ಸ್ಕೈ ಬ್ಲೂ ಇರೋದ್ರಿಂದ ಸ್ಕೈ ಬ್ಲೂ ಕಲರ್ ಅಲ್ಲಿ ಪ್ಲೈನ್ ಫ್ಯಾಬ್ರಿಕ್ ಬಂದು ಈ ರೀತಿ ಸರಿ ಬಾರ್ಡರ್ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಸ್ಯಾರಿ ವಿತ್ ಬ್ಲೌಸ್ ಅಂತಾನೆ ಹೇಳ್ಬೋದು. ಹೆಂಗ್ ವೇರ್ ಮಾಡಿದ್ರೆ ಹೆಂಗ್ ಕೂರುತ್ತೆ, ಆರಾಮ್ಸೆ ಫಂಕ್ಷನ್ಸ್ಗೆಲ್ಲ ಈ ಒಂದು ಸ್ಯಾರೀಸ್ನ ಸಿಂಪಲ್ ಫಂಕ್ಷನ್ಸ್ಗೆಲ್ಲ ಆರಾಮ್ಸೆ ವೇರ್ ಮಾಡ್ಬೋದು. ಇನ್ನು ಏನಾದ್ರೂ ಗೌರ್ಮೆಂಟ್ ಅಫಿಷಿಯಲ್ಸ್ ಯಾರಾದ್ರೂ ಇದ್ರೆ ಅವರು ಕೂಡ ಪರ್ಚೇಸ್ ಮಾಡ್ಬೋದು. ಒಂಥರ ಅಫಿಷಿಯಲ್ ಲುಕ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ನೀವು ಬೇಕಿದ್ರೆ ಸಿಂಗಲ್ ಪಿನ್ ಬೇಕಾದ್ರೂ ವೇರ್ ಮಾಡ್ಬೋದು, ಈ ರೀತಿ ಪ್ಲೀಟ್ಸ್ ಬೇಕಾದ್ರೂ ಮಾಡ್ಕೊಂಡು ವೇರ್ ಮಾಡ್ಬೋದು. ಹೆಂಗ್ ವೇರ್ ಮಾಡಿದ್ರೆ ಹೆಂಗ್ ಕೂರುತ್ತೆ, ಅಷ್ಟು ಕಂಫರ್ಟಬಲ್ ಅಂತಾನೆ ಹೇಳ್ಬೋದು. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಕಲರ್ ಕಾಂಬಿನೇಷನ್ಸ್ ಅಂತೂ ಅಲ್ಟಿಮೇಟ್. ನೋಡಿ, sky blue with wine colour ಎಷ್ಟು ಸೂಪರ್ ಆಗಿದೆ ಅಂದ್ರೆ ಯಾವ್ ತಗೊಳ್ಳಿ ಯಾವ್ ಬಿಡ್ಲಿ ಅನ್ನೋಷ್ಟು ಕನ್ಫ್ಯೂಸ್ ಆಗುವಷ್ಟು ಸೂಪರ್ ಆಗಿದೆ ಕಲರ್ ಕಾಂಬಿನೇಷನ್ಸ್. ಫ್ಯಾಬ್ರಿಕ್ ಅಂತೂ ತುಂಬಾ ಸಾಫ್ಟ್ ಇದೆ. ಯಾವುದೇ ಕಾರಣಕ್ಕೂ ನಿಮ್ಗೆ ಇಷ್ಟ ಆದ್ರೆ ಮಿಸ್ ಮಾಡ್ಕೋಬೇಡಿ. ಬೇಕಿದ್ರೆ ನೀವೇ ರಿವ್ಯೂಸ್ ಕೊಡ್ತೀರಾ ತುಂಬಾ ಚೆನ್ನಾಗಿದೆ ಅಂತ. ಒಂದ್ಸರಿ ವೇರ್ ಮಾಡಿದ್ರೇನೆ, ಆಕ್ಚುಲಿ ಸ್ಯಾರಿ ನೋಡೋದಕ್ಕಿಂತ ವೇರ್ ಮಾಡಿದ್ರೆ ನಮ್ಗೆ ಕಂಫರ್ಟಬಲ್ ಹೇಗಿದೆ ಅಂತ ಗೊತ್ತಾಗೋದು. ಅಷ್ಟು ಸೂಪರ್ ಆಗಿರುವಂತ ಕಲೆಕ್ಷನ್ಸ್, ಜಸ್ಟ್ ₹699. ತುಂಬಾ ವರ್ತ್ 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 ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು ಸ್ಯಾರಿಗೆ ನೋಡಿ, ಈ ರೀತಿ ಪಲ್ಲು ಅಂಡ್ ಬ್ಲೌಸ್ ಎರಡು ಕೂಡ ಕಾಂಟ್ರಾಸ್ಟ್ ಕಲರ್ ಅಲ್ಲೇ ಬರುತ್ತೆ. ಕಾಂಟ್ರಾಸ್ಟ್ ಅಂದ್ರೆ ವೈನ್ ಕಲರ್ ಅಲ್ಲಿ ಬರುತ್ತೆ. ಪ್ಲೈನ್ ಬ್ಲೌಸ್ ಬಂದು ಸರಿ ಬಾರ್ಡರ್ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಸ್ಯಾರಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಯಾಕಂತ ಅಂದ್ರೆ ಅಷ್ಟು ಕಂಫರ್ಟ್ ಇದೆ. ನಾನು ವೇರ್ ಮಾಡಿರೋದಕ್ಕೆ ನನಗೆ ಗೊತ್ತಾಗ್ತಾ ಇದೆ. ಸೊ ಅದಕ್ಕೋಸ್ಕರ ನಾನು ವೇರ್ ಮಾಡಿ ನನ್ಗೆ ಹೇಗೆ ಅನ್ನಿಸ್ತಾ ಇದೆ ಅದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಈ ಒಂದು ಕಲೆಕ್ಷನ್ ಅಲ್ಲಿ ಅಂತೂ ಮಲ್ಟಿ ಕಲರ್ಸ್ ಇದೆ. ಪಿಂಕ್, ಯೆಲ್ಲೋ, ಮಸ್ಟರ್ಡ್ ಯೆಲ್ಲೋ ಮತ್ತೆ ಗ್ರೇ ಎಲ್ಲ ಮಿಕ್ಸ್ ಇದೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಈ ಒಂದು ಕಲೆಕ್ಷನ್ ಅಲ್ಲಿ ನೋಡಿ, ಬಾರ್ಡರ್ ಸ್ವಲ್ಪ ಚೇಂಜ್ ಬಂದಿದೆ. ನೋಡಿ, ಈ ರೀತಿ ಪಿಂಕ್ ಕಲರ್ ಬಂದು ಈ ರೀತಿಯಾದಂತ ಸಿಂಪಲ್ ಬಾರ್ಡರ್ ಬಂದಿದೆ. ಇದು ಅಷ್ಟೇ, ಫ್ಯಾಬ್ರಿಕ್ ಎಲ್ಲ same, designs and borders change ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಈಗಲೇ ನೋಡ್ಕೊಳ್ಳಿ, ಈ ರೀತಿ ಕಾಣಿಸುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಸ್ಯಾರಿ, ಜಸ್ಟ್ ₹699 ಅಷ್ಟೇ. ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಈ ಒಂದು ಸ್ಯಾರಿಗೂ ಅಷ್ಟೇ, ಪಿಂಕ್ ಕಲರ್ ಅಲ್ಲಿ ಈಗ ಬಾರ್ಡರ್ ಕಲರ್ ಪಿಂಕ್ ಇರೋದ್ರಿಂದ ಪಿಂಕ್ ಕಲರ್ ಅಲ್ಲಿ ಪ್ಲೈನ್ ಬ್ಲೌಸ್ ಬಂದು ಸರಿ ಬಾರ್ಡರ್ ಬರುತ್ತೆ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. ನೆವಿ ಬ್ಲೂ ಅಲ್ಲಿ ನೋಡಿ, ನಿಮ್ಗೆ ಬಾರ್ಡರ್ ಇದ್ರಲ್ಲಿ ಚೆನ್ನಾಗಿ ಕಾಣಿಸುತ್ತೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡಿ. ಈ ರೀತಿಯಾದಂತ ಡಿಸೈನ್ ಅಲ್ಲಿ ಬಾರ್ಡರ್ ಬಂದಿದೆ. ಎಲ್ಲಾನು ಇಕ್ಕತ್ ಪ್ರಿಂಟ್ಸ್, ಇಕ್ಕತ್ ಪ್ರಿಂಟ್ಸ್ ಮತ್ತೆ ಕಲಂಕಾರಿ ಮಿಕ್ಸ್ ಇದೆ. ನೀವು ಯಾವ್ದಾದ್ರು ಪರ್ಚೇಸ್ ಮಾಡಿ, ಎಲ್ಲಾನು ಚೆನ್ನಾಗಿದೆ. ಬಟ್ ಡಿಸೈನ್ ವೈಸ್ ಚೇಂಜ್ ಇದೆ. ಸೊ ಅದಕ್ಕೋಸ್ಕರ ನಾನು ನಿಮ್ಗೆ ಝೂಮ್ ಮಾಡಿ ತೋರಿಸ್ತಾ ಇದೀನಿ ನೋಡಿ, ನಿಮ್ಗೆ ಬುಕ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗ್ಲಿ ಅಂತ. ನೋಡಿ, ನಿಮ್ಗೆ ಎಲ್ಲ ಫ್ಯಾಬ್ರಿಕ್ ಅಲ್ಲಂತೂ ಯಾವುದೇ ರೀತಿ ಚೇಂಜಸ್ ಇಲ್ಲ, ಜಸ್ಟ್ ಡಿಸೈನ್ ಮಾತ್ರ ಚೇಂಜಸ್ ಇದೆ. ಜಸ್ಟ್ 699 ರುಪೀಸ್ ಅಷ್ಟೇ. ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಮಾತ್ರ ಆದಷ್ಟು ಬೇಗ ಬೇಗ booking ಮಾಡ್ಕೊಳ್ಳಿ. ಲಿಮಿಟೆಡ್ ಸ್ಟಾಕ್ ಇದೆ. ಪದೇ ಪದೇ ರೀಸ್ಟಾಕ್ ಮಾಡ್ಸೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ತುಂಬಾ ಸೂಪರ್ ಆಗಿರುವಂತ ಸಾಫ್ಟ್ ಆಗಿರುವಂತ ಫ್ಯಾಬ್ರಿಕ್, ತುಂಬಾ ಹಿಟ್ ಡಿಸೈನ್ ಅಂತ ಹೇಳ್ಬೋದು. ಇನ್ನು ಇದಕ್ಕಿಂತ ಮುಂಚೆ ನಾವು ಒಂದ್ಸರಿ ಸಾಫ್ಟ್ ಕಲಂಕಾರಿ ಸ್ಯಾರೀಸ್ ನ ಕೂಡ ಇಂಟ್ರೊಡ್ಯೂಸ್ ಮಾಡಿದ್ವಿ. ಎಲ್ಲ ತುಂಬಾ ಚೆನ್ನಾಗಿ ಸೋಲ್ಡ್ ಔಟ್ ಆಗಿ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂದಿತ್ತು. ಆ ಫ್ಯಾಬ್ರಿಕ್ ಅಂತೂ ಎಲ್ಲ ಲೈಕ್ ಮಾಡಿ ಈಗಲೂ ಕೂಡ ಆರ್ಡರ್ಸ್ ಬರುತ್ತೆ. ಬಟ್ ಸ್ಟಾಕ್ ಇಲ್ಲ, ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗಿರೋದ್ರಿಂದ ಔಟ್ ಆಫ್ ಸ್ಟಾಕ್ ಅಂತ ಹೇಳೋ ಹಾಗಾಗಿದೆ. ಬಟ್ ಇದು ಕೂಡ ಅದೇ ರೀತಿ ತುಂಬಾ ಸಾಫ್ಟ್ ಆಗಿರುತ್ತೆ. ಹೆಂಗ್ ವೇರ್ ಮಾಡಿದ್ರೆ ಹೆಂಗ್ ಕೂರುತ್ತೆ, ಬೇಕಿದ್ರೆ ನಾನ್ ವೇರ್ ಮಾಡಿರೋದು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು. ನೆರಿಗೆ ನೋಡಿ ಎಷ್ಟು ನೀಟಾಗಿ ಕೂರುತ್ತೆ ಅಂತ. ನೀವು ನೆರಿಗೆ ನೋಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ಹೆಂಗೆ ನೋಡಿ. ಜಸ್ಟ್ ಇದು ಯಾರ ಹೆಲ್ಪ್ ಬೇಕಿಲ್ಲ, ನಾವೇ ಹೆಂಗ್ ಉಟ್ಕೊಂಡ್ಬಿಡ್ಬೋದು. ನೆರಿಗೆ ಹಿಡಿಯೋದಕ್ಕೆಲ್ಲ ಒಬ್ರು ಬೇಕು ಅನ್ನೋ ತರನೇ ಇಲ್ಲ, ಆರಾಮ್ಸೆ ವೇರ್ ಮಾಡ್ಬಿಡ್ಬೋದು. ತುಂಬಾ ಅಂದ್ರೆ ತುಂಬಾ ಕಂಫರ್ಟಬಲ್. ಮತ್ತೆ ಈ ಒಂದು ಸಮ್ಮರ್ಗೆ ಫಂಕ್ಷನ್ಸ್ಗೆಲ್ಲ ಆರಾಮ್ಸೆ ಉಟ್ಕೊಂಡು ಹೋಗಿ, ಮತ್ತೆ ಸಮ್ಮರ್ ಫ್ರೆಂಡ್ಲಿ ಕೂಡ ಅಲ್ವಾ ಈ ಒಂದು ಕಾಟನ್ ಸ್ಯಾರೀಸ್ ಎಲ್ಲ. ಆರಾಮ್ಸೆ ನೀವು ಬೆಳಿಗ್ಗೆಯಿಂದ ಸಂಜೆ ತನಕ ಇದ್ರು ನಿಮ್ಗೆ ತುಂಬಾ ಕಂಫರ್ಟಬಲ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಇನ್ನ ಇವತ್ತಿನ ಕಲೆಕ್ಷನ್ಸ್ ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ನಾವು ನಿಮ್ಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ಧೈರ್ಯ booking ಮಾಡ್ಕೊಳ್ಳಿ, ನಿಮ್ಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದು ಅಂತ ಹೇಳ್ತಾ, ಇನ್ನು ಹಳೊಬ್ರೆಲ್ಲ booking ಮಾಡ್ಕೋತಾ ಇದ್ದೀರಾ, ಹೊಸೊಬ್ರಿಗೆ ಈಗ ಡೌಟ್ ಇರುತ್ತೆ, ಅದು ಕ್ಯಾಶ್ ಆನ್ ಡೆಲಿವರಿ ಬೇರೆ ಇಲ್ಲ, ಇವ್ರು booking ಮಾಡ್ಕೊಂಡ್ರೆ ನಮಗೆ ಕೊರಿಯರ್ ತಲುಪಿಸ್ತಾರಾ ಇಲ್ವಾ ಅಂತ. ನೀವು ಧೈರ್ಯವಾಗಿ booking ಮಾಡ್ಕೊಳ್ಳಿ. ನಿಮ್ಗೆ ಇನ್ನೂ ಏನಾದರೂ ಡೌಟ್ ಇದ್ರೆ ಗೂಗಲ್ ಅಲ್ಲಿ ಒಂದ್ಸರಿ ಮಣಿದೀಪ ಫ್ಯಾಷನ್ಸ್ ಅಂತ ಸರ್ಚ್ ಮಾಡಿ, ನಮ್ದು ಓವರ್ ಆಲ್ ಇನ್ಫಾರ್ಮೇಶನ್ ನಿಮ್ಗೆ ಸಿಗತ್ತೆ. ನಮ್ದು ಅಡ್ರೆಸ್ ಇಂದ ಹಿಡಿದು ನಾವೆಷ್ಟು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಿದೀವಿ ಎಲ್ಲ ಪ್ರತಿಯೊಂದು ಇನ್ಫಾರ್ಮೇಶನ್ ನಿಮಗೆ ಸಿಗುತ್ತೆ. ನಮಗೆ ಮತ್ತೆ ಇನ್ಸ್ಟಾಗ್ರಾಮ್ ಸ್ಟೋರೀಸ್ ಅಲ್ಲೂ ಕೂಡ ನಾವು ಕಸ್ಟಮರ್ಸ್ ರಿವ್ಯೂಸ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ ಡೈಲಿ. ನೀವು ಅದನ್ನು ಕೂಡ ಚೆಕ್ ಮಾಡ್ಬೋದು. ಇಲ್ಲ ನಂದು ಇನ್ಸ್ಟಾಗ್ರಾಮ್ ಕೂಡ ಇಲ್ಲ ಅಂತ ಅನ್ನೋರು ಬೇಕಿದ್ರೆ ನಾವು ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟ್ ಅಲ್ಲೂ ಕೂಡ ನಾವು ರಿವ್ಯೂಸ್ನೆಲ್ಲ ಅಪ್ಲೋಡ್ ಮಾಡ್ತೀವಿ, ಕಸ್ಟಮರ್ ರಿವ್ಯೂಸ್. ನೀವು ಅದನ್ನು ಕೂಡ ನೋಡಿ ಚೆಕ್ ಮಾಡಿ ನಿಮಗೆ ನಂಬಿಕೆ ಬಂದ್ಮೇಲೆ ಪೇಮೆಂಟ್ ಮಾಡಿ ಅಂತ ಹೇಳ್ಬೋದು ಅಂತ ನಾನು ಹೇಳ್ತೀನಿ. ಯಾಕಂತ ಅಂದ್ರೆ ನಾವು ಎಷ್ಟೇ ಹೇಳಿದ್ರು ಕೂಡ ಒಂದ್ಸರಿ ಬುಕ್ ಮಾಡ್ಕೊಳ್ಳೋವರೆಗೂ ಎಲ್ರಿಗೂ ಆಕ್ಚುಲಿ ಹೊಸೊಬ್ರಿಗೆ ಸ್ವಲ್ಪ ಡೌಟ್ ಇರುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ನಾನು ಇಷ್ಟೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ನೀವು ಇದೆಲ್ಲ ನೋಡಿ ಆರಾಮ್ಸೆ ನಿಮ್ಗೆ ಟ್ರಸ್ಟ್ ಬಂದ್ಮೇಲೆ ನೀವು booking ಮಾಡ್ಕೊಳ್ಳಿ. ಇನ್ನು ಆಕ್ಚುಲಿ ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ನೀವು ಮಾಡಲೇಬೇಕು. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ರೆ ಓಪನಿಂಗ್ ವಿಡಿಯೋ ಇದ್ರೆ ಮಾತ್ರ ನಾವು ಆಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಆಕ್ಸೆಪ್ಟ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ನಮ್ದು ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಪೇಜ್ ಕೂಡ ಇದೆ. ನೀವೆಲ್ಲ ತುಂಬಾ ಚೆನ್ನಾಗಿ ನಮ್ಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದೀರಾ ಅಂಡ್ ಮಾಡ್ತಾ ಇದ್ದೀರಾ ಕೂಡ. ಸೊ ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತೆ ಕಲೆಕ್ಷನ್ಸ್ಗಾಗಿ ನಮ್ಮ ಮಣಿದೀಪ ಫ್ಯಾಷನ್ಸ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.